ಮಾಧ್ಯಮದ ಶಕ್ತಿ ಮತ್ತೆ ಒಂದು ವೇಳೆ ಸಾಬೀತಾಗಿದೆ. ಸುಮಾರು ಒಂಬತ್ತು ದಿನಗಳ ಹಿಂದೆ ರಾಯಲ್ಸ್ ಕನ್ನಡ ಚಾನೆಲ್ನಲ್ಲಿ ಗುಡಿಬಂಡೆ ತಾಲೂಕು ವರದಿಗಾರ ಮಹೇಶ್ ಅವರು ಅಮಾನಿ ಬೈರಸಾಗರ ಕೆರೆಯ ರಸ್ತೆ ಕುರಿತಂತೆ ಮಾಡಿದ ವಿಶೇಷ ವರದಿ ಇದೀಗ ಫಲಾನುಶ್ರುತಿ ಕಾಣುತ್ತಿದೆ. ಅಂದಿನ ವರದಿಯಲ್ಲಿ ಇತ್ತೀಚಿನ ಮಳೆಯಿಂದ ಕೆರೆ ಕಟ್ಟೆಯ ಸುತ್ತಮುತ್ತ ಗಿಡಗಂಟೆಗಳು ಅತಿಯಾಗಿ ಬೆಳೆದು ವಾಹನ ಸಂಚಾರಕ್ಕೆ ತುಂಬಾ ತೊಂದರೆಯಾಗಿತ್ತು ಎಂಬುದನ್ನು ಜನರ ಧ್ವನಿಯಾಗಿ ರಾಯಲ್ಸ್ ಕನ್ನಡ ಪ್ರಸಾರ ಮಾಡಿತ್ತು. ಕೆರೆ ಕಟ್ಟೆಯ ಪಕ್ಕದ ರಸ್ತೆಯಲ್ಲಿ ವಾಹನಗಳು ಓಡುವಂತಿಲ್ಲದ ಸ್ಥಿತಿ ಉಂಟಾಗಿದ್ದು, ರಾತ್ರಿ ವೇಳೆ ಸಂಚರಿಸುವವರಿಗೆ ಅಪಾಯದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಸಮಸ್ಯೆಯಿಂದ ಸಾರ್ವಜನಿಕರು ಅತಿಯಾಗಿ ನರಳುತ್ತಿದ್ದರು. ವರದಿ ಪ್ರಸಾರವಾದ ಬಳಿಕ ಸ್ಥಳೀಯ ಜನರು ಹಾಗೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ವಿಷಯಕ್ಕೆ ವ್ಯಾಪಕ ಬೆಂಬಲ ವ್ಯಕ್ತವಾಯಿತು. ಇದರಿಂದಾಗಿ ಸಂಬಂಧಿಸಿದ ಇಲಾಖೆ ಮತ್ತು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರ್ವಜನಿಕರ ಸುರಕ್ಷತೆಯನ್ನು ಪರಿಗಣಿಸಿ ಇಂದು ಕೆರೆ ಕಟ್ಟೆಯ ಸುತ್ತಮುತ್ತ ಸಂಪೂರ್ಣವಾಗಿ ಗಿಡಗಂಟೆ ತೆರವು ಕಾರ್ಯಾಚರಣೆ ಕೈಗೊಳ್ಳಲಾಯಿತು. ಕೆರೆ ಕಟ್ಟೆ ಪ್ರದೇಶದ ಸ್ವಚ್ಛತೆ ಮತ್ತು ರಸ್ತೆಯ ಬದಿಯ ಗಿಡಗಂಟೆ ತೆರವುಗೊಂಡ ಪರಿಣಾಮವಾಗಿ ಈಗ ವಾಹನ ಸಂಚಾರವು ಸುಗಮವಾಗಿದೆ. ಮೊದಲು ಕಾಡು ಮರಗಳು ಮತ್ತು ಕಂಟೆಗಳು ತುಂಬಿಕೊಂಡಿದ್ದರಿಂದ ಸಾರ್ವಜನಿಕರು ತಮ್ಮ ವಾಹನಗಳಲ್ಲಿ ಸಂಚರಿಸಲು ಅಸಾಧ್ಯವಾಗಿತ್ತು. ಆದರೆ ಇದೀಗ ತೆರವು ಕಾರ್ಯದಿಂದ ಸಾರ್ವಜನಿಕರಿಗೆ ವಿಶ್ರಾಂತಿಯೂ ಲಭಿಸಿದೆ. ಸ್ಥಳೀಯ ನಿವಾಸಿಗಳು ಮತ್ತು ಪ್ರಯಾಣಿಕರು ಈ ಕ್ರಮಕ್ಕೆ ಸಂತೋಷ ವ್ಯಕ್ತಪಡಿಸಿ, ಮಾಧ್ಯಮದಲ್ಲಿ ವಿಷಯ ಬೆಳಕಿಗೆ ಬಂದ ತಕ್ಷಣವೇ ಅಧಿಕಾರಿಗಳು ಸ್ಪಂದಿಸುವುದು ಸಂತೋಷದ ವಿಚಾರ. ರಾಯಲ್ಸ್ ಕನ್ನಡ ವರದಿಗಾರ ಮಹೇಶ್ ಅವರು ಜನರ ಕಷ್ಟವನ್ನು ಧ್ವನಿಯಾಗಿ ಪ್ರಸಾರ ಮಾಡಿದ ಕಾರಣ ಈ ಬದಲಾವಣೆ ಸಾಧ್ಯವಾಯಿತು ಎಂದು ಕೃತಜ್ಞತೆ ವ್ಯಕ್ತಪಡಿಸಿದ್ದಾರೆ. ವರದಿ ಮಹೇಶ್, ಗುಡಿಬಂಡೆ.